ಅಂತ ನಾಚಿಕೆ ಎಲ್ಲ ನಮ್ಮ ಮನೆಯಿಂದ ಆಚೆಗೆ. ಏನೇನಂತ ಹೇಳ್ಬಿ ಹೇಳ್ಬಿ ಪ್ಲೀಸು.
ಒಲ್ಲಿವ ನಿನ್ ಸುದ್ದಿ. ಯಾರ್ದ ಫೋನ್ ಬಂತಲ್ಲ, ಯಾರು? ಹಲೋ ರಾಣಿ, ಹೆಂಗದಿವ? ನಾ ಆರಾಮದೀನ್ ಬೇ, ನೀ ಹೆಂಗದಿ? ಅಮ್ಮ, ಅಣ್ಣ, ಚಿಗವುಗಳು ನಾವೆಲ್ಲರೂ ಆರಾಮದೀವಿ ನೋಡವ ಮಗಳ. ನಾ ಆರಾಮದೀನಿ, ನಿಮ್ಮ ಅಮ್ಮ ಆರಾಮದಾಳ. ನಿಮ್ಮ ಅಣ್ಣ ನಿಮ್ಮ ಅಮ್ಮನ ತೊಡೆ ಮೇಲೆ ಕೂತ ಅದೇ ಸ್ಟೋರಿ ಎಲ್ಲ ಕೇಳಕತ್ತಾನ. ಅದ ಕಾಮಿಡಿ ನಡೆದಿತ್ತು ನೋಡಿ. ಅವರು ಊರಿಗೆ ಹೋದ್ರು, ಬಸ್ ಹತ್ತಿಸ್ ಬಂದಾನ, ಬಂದ್ ಇಲ್ಲಿ ಕೂತ್ಬಿಟ್ಟಾನ ಆಕಿ ಜೋಡ. ಹೌದಾ, ಎಲ್ಲಾರು ಊರಿಗೆ ಹೋಗ್ಬಿಟ್ರನ ಬೇ?
ಬೇ ರಾಣ್ಯ ಹೆಂಗದಾಳಂತ?
ಓ ಆರಾಮದ ಅಂತಪ್ಪ. ಮತ್ತೇನವ ಸಮಾಚಾರ? ಎಲ್ಲ ಚಲೋ ಅನ್ಸಕತ್ತೈತೆ? ಎಲ್ಲ ಹೊಂದ್ಕೊಂಡಿಲ್ಲ? ನಿಮ್ಮ ಅತ್ತಿಯರ್ನೆಲ್ಲ ಕೇಳಿ ಮಾಡ್ತಂಗಿ, ಎಷ್ಟು ಮಾಡ್ಬೇಕು, ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು, ಅವ್ರು ಹೆಂಗ್ ಹೆಂಗ್ ಮಾಡ್ತಾರೆ ಎಲ್ಲ ನೋಡ್ಕೋ, ನೋಡ್ಕೊಂಡ ಚಂದಾಗ ಮಾಡಾವ. ಹ್ಞೂ ಅವ್ವ, ಹಂಗ ಮಾಡ್ತೇನೆ. ಹ್ಮ್, ಯಾರ ಬಂದ್ರ ದೊಡವ ಆಮೇಲೆ ಹಚ್ತೀನಿ. ಹ್ಞೂ ನವ ಆತ.
ಏ, ಬೇ ಆ ಪೆಂಡಲ್ದವಂಗ ರೊಕ್ಕ ಕೊಡಂತಂದ ಆ, ಕೊಡುದೈತೆ ಅಂತ ಹೇಳಿ ನಿನ್ನ ಕೈ ರೊಕ್ಕ ಕೊಟ್ಟಿದ್ನಿಲ್ಲ, ಅವ್ನು ಕೊಡ್ಬಾ. ಅವ್ನ್ ಫೋನ್ ಹಚ್ಚಿ ಕೊಟ್ರೆ ಕೊಡ್ತೀನಿ.
ಹ್ಞೂ, ಅಂಥವು ಏನೇನು ಉಳ್ದ ನೋಡಿ ಕೆಲಸ ಮಾಡು. ನಾಳಿಂದ ಮತ್ತೆ ಕೆಲ್ಸಕ್ಕೆ ಹೊಂಟೆ ಅಂದ್ರೆ ಯಾವ್ದು ಆಗಂಗಿಲ್ಲ. ರಾಣಿ, ಎಲ್ಲರೂ ಹಂಗಣತಿದ್ರು ನೋಡು. ಮದ್ವೆಗೆ ಏನೇನು ಸೀರೆ ತಗೊಂಡಿವಲ್ಲ ಎಲ್ಲ ಒಂದಕ್ಕಿಂತ ಒಂದ್ ಚಂದಿದ್ದು ಅಂತ ಎಲ್ಲರೂ ಹಂಗ ಅದನ್ನ ಮಾತಾಡತ್ತಿದ್ರು ನೋಡು ರಾಣಿ. ಹೌದ್ರಿ ವೈನಿ, ಎಲ್ಲ ನಿಮ್ದು ಸೆಲೆಕ್ಷನ್ ಅಲ್ರಿ. ಮದ್ವೆ ಸೀರೆ ಅಂತೂ ಭಾಳ ವಾಜಿತ್ರಿಪ್ಪ, ಯಾವಾಗ ಕಳಿತೀನೋ ನಂಗೆ ಆಗ್ಬಿಟ್ಟಿತ್ತು ನನಗಂತೂ.
ಯವ್ವ ರಾಣಿ, ಸುಧಾ, ಅಪ್ಪ.
ಗಿರಿ, ಏನಾತು ಹಿಂಗ್ಯಾಕೆ ಕೇಳಕತ್ತಿ? ಅಪ್ಪ ಇಲ್ಲ, ಅಪ್ಪ ಹೊರಗೆ ಹೋಗ್ಯಾರ.
ಹೌದಾ ಅಕ್ಕ, ನಾ ಈಗೊಂದು ಖುಷಿ ವಿಚಾರ ಹೇಳ್ಬೇಕು ನಾನು.
ಹೌದಾ ರೀ, ಏನ್ರಿ ಆ ಸುದ್ದಿ? ಅಪ್ಪಿ, ಗಿರೀಶ, ಏನಾತಪ್ಪಿ?
ಬಿ ಯವ್ವ, ನನಗೆ ಎಷ್ಟು ಖುಷಿ ಆಗತ್ತಂದ್ರೆ ನನಗೆ ಹೆಂಗೆ ಹೇಳಿ ಅಂತ ಗೊತ್ತಾಗವಲ್ದು ಬೇ.
ಅಲ್ಲ ಗಿರಿ, ನೀ ಹೇಳಿದ್ರೆ ನಮ್ಗೆ ಅರ್ಥ ಆಕತಿ. ನೀನೊಬ್ಬ ಖುಷಿ ಪಟ್ರೆ ನಾವು ಖುಷಿ ಪಡ್ಬೇಡ, ಏನಂತ ಹೇಳು.
ಕೇ ಹೋ ಹೋ ಅಕ್ಕ, ನಾನು ಪೊಲೀಸ್ ಕೆಲಸ ಸಿಕ್ಬಿಡ್ತು.
ಏನು, ಪೊಲೀಸ್ ಕೆಲಸ ಸಿಕ್ಬಿಡ್ತಾ? ಏನು, ಪೊಲೀಸ್ ಕೆಲಸ ಸಿಕ್ಬಿಡ್ತಾ ಗಿರಿ? ಹೌದಾ ರೀ?
ಹ್ಞೂ, ಅದ ನಾನು ಎಕ್ಸಾಮ್ ಬರ್ದು ಬಂದಿದ್ನಲ್ಲ, ಅದು ಇವತ್ತು ರಿಸಲ್ಟ್ ಬಂತು. ವಾವ್, ಎಷ್ಟು ಖುಷಿ ಆಗತ್ತೈತಿ ರಾಣಿ.
ಭಾರಿ ಚಲೋ ಆತಪ್ಪ, ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆತ್ ನೋಡಿ.
ಎಲ್ಲಾರು ಏನು ಹಿಂಗೆ ಬಾಕಲ್ದಾಗ ನಿಂತೀರಿ?
ಅಪ್ಪಾರಿ, ಅದು ಪೊಲೀಸ್ ಕೆಲಸ ಸಿಕ್ಬಿಡ್ತ್ರಿ ನಂಗೆ.
ಏನು, ಪೊಲೀಸ್ ಕೆಲಸ ಸಿಕ್ಬಿಡ್ತಾ? ನಾ ಬ್ಯಾಡಂದ್ರು ನೀನು ಸೆಲೆಕ್ಷನಿಗೆ ಹೋಗಿ ನಂಗಾತು.
ರೀ, ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೋತೀರಿ? ಖುಷಿ ಪಡ್ರಿ, ನಮ್ಮ ಮಗ ಪೊಲೀಸ್ ಆಗಾಕತ್ತಾನ.
ಅವನ ಆಸೆ ಅದಾಗಿತ್ತಲ್ರಿ, ಅದಕ್ಕೆ ನಾನು ನಿಮ್ಗೆ ಹೇಳಾರ್ದ ಅವ್ರನ್ನ ಕಳಿಸ್ಕೊಟ್ಟಿದ್ದೆ. ಅವ್ ಬರದ್ ಬಂದಾನ, ಸೆಲೆಕ್ಟ್ ಆದ್ಮೇಲೆ ನಿಮ್ಗೆ ಹೇಳಿದ್ರಾತು ಅಂತ ಅನ್ಕೊಂಡಿದ್ದೆ. ಅವ್ನು ಈಗಷ್ಟೇ ಹೇಳ್ದೆ ನೋಡ್ರಿ.
ಅಲ್ಲ, ನಿಮ್ಮಿಬ್ಬರಿಗೂ ತಾಯಿ ಮಕ್ಳಿಗೆ ಬುದ್ಧಿ ಐತೋ ಬುದ್ಧಿಲ್ಲೋ? ಹಾ, ನಮ್ದ ಇಷ್ಟೆಲ್ಲ ಆಸ್ತಿ ಐತಿ, ನೋಡ್ಕೊಳ್ಳೋರು ಯಾರಿಲ್ಲ. ಇದು ನೋಡ್ಕೊಂಡು ಹೋದ್ರನ ಆಕ್ಕೇತಿ. ಇವ ದುಡ್ದು ಯಾರನ್ನ ಸಾಕ್ಬೇಕಾಗೈತಿ?
ಅಪ್ಪ, ಯಾರನ್ನೂ ಸಾಕಬೇಕಾಗಿಲ್ಲ, ನಾನು ಹಣಕ್ಕೋಸ್ಕರ ಮಾಡಕತ್ತಿಲ್ಲ ಇದನ್ನೆಲ್ಲ.
ಮತ್ತಿನ್ನೆದಕ್ ಮಾಡಾಕತ್ತಿಲ್ಲೇ ಮಗ್ನ?
ಅಪ್ಪ, ನಮ್ಮ ದೇಶ ಕರಪ್ಷನ್ನಿಂದ ತುಂಬಿಟ್ಟೈತಿ. ಹೆಂಗಾರ ಮಾಡಿ ಎಲ್ಲನೂ ಸರಿ ಮಾಡ್ಬೇಕನ್ನೋದು ನನ್ನ ಆಸೆ ಅಪ್ಪ. ಅದಕ್ಕೆ ನಾ ಅಷ್ಟೆಲ್ಲ ಕುಂತು ಓದಿ ಎಕ್ಸಾಮ್ ಬರೆದು ನಾನು ಪಾಸ್ ಆಗೇನಪ್ಪ. ಪ್ಲೀಸ್ ಅಪ್ಪ, ಬೇಡ ಅನ್ಬೇಡ್ರಿ.
ಹೌದ್ರಿ, ಎಷ್ಟೊಂದ್ ಜನ ಎಷ್ಟೋ ವರ್ಷಗಳ ಕುಂತು ಎಕ್ಸಾಮ್ ಬರೆದ್ರು ಪಾಸ್ ಆಗಂಗಿಲ್ಲ. ಒಂದಿಷ್ಟು ಜನ ಅಂತೂ ಡೇ ಅವ್ರದ್ದು ಬರೀದ್ ಎಕ್ಸಾಮ್ ಬರೀ ಡೇಟ್ ಮುಗಿ ತನಕನೂ ಬರಿತಾನೇ ಇರ್ತಾರೆ, ಪಾಸ್ ಆಗಕ್ಕಾಗಲ್ಲ. ನಮ್ಮ ಮಗ ಒಂದೇ ಅಟೆಂಪ್ಟ್ ಒಳಗೆ ಪಾಸ್ ಆಗೇನ್ರಿ. ಆ, ಮ್, ರೀ ಪ್ಲೀಸ್ ರೀ, ಹಂಗೆ ಮಾಡಕ್ ಹೋಗ್ಬೇಡ್ರಿ.
ಓಹೋ, ಎಲ್ಲರೂ ಒಂದಾಗ್ಬಿಟ್ಟಿರನ? ನಿಮ್ಮ ಮಾತ ನಾ ಕೇಳ್ಬೇಕು, ನನ್ನ ಮಾತು ನೀವು ಕೇಳಂಗಿಲ್ಲ ಅನ್ನಂಗಾತ. ನಮ್ಗಿನ್ನೂ ಭಾರಿ ವಯಸ್ಸೈತ್ ನೋಡು. ಇವ್ರು ಇವ ಪೊಲೀಸ್ ನೌಕರಿ ಮಾಡ್ಕೊತ ಹೋಗ್ಬಿಡ್ಲಿ, ಆ ಮದುವೆ ಆದ ಮಗಳಕ್ಕಿ ಇಲ್ಲೇ ಇರಲಿ, ನಾವೆಲ್ಲರೂ ಇಲ್ಲೇ ಇರುನು. ಇವ್ ಪೊಲೀಸ್ ನೌಕರಿ ಮಾಡ್ಕೊತ ಹೋಗ್ಬಿಡ್ಲಿ, ಯಾರು ನೋಡ್ಕೋಬೇಕಿದ್ದನ್ನೆಲ್ಲ? ನಾವಿನ್ ಎಷ್ಟು ವರ್ಷ ಬಾಳ್ತೀವಿ ಹೇಳಿ ನೋಡುನು. ಈಗಿರೋ ರೋಗ ರುಜಿನಿಗೆ ಎಂದಿರ್ತೀವೋ ಎಂದ್ ಸಾಯ್ತೀವೋ ಗೊತ್ತಿಲ್ಲ. ನೀವು ಇಷ್ಟು ದಿವಸ ಬ್ಯಾಡ ಅಂದ್ರು ಸುಡ್ಗಾಡ್ ಕೆಲ್ಸಕ್ಕೆ ಹೋಗಿದ್ದ, ಈಗ ಈ ನೌಕರಿ ಅಂತ ಅಡ್ಡಾಡಕತ್ರ ಮನಿ ನೋಡ್ಕೊಳ್ಳೋರು ಯಾರು?
ಇಲ್ರಿ ಅಪ್ಪ, ನಾ ಎರಡೂ ನಿಭಾಯಿಸ್ತೀನಿ, ನೀವೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡ್ರಿ.
ಆಯ್ತಳ್, ನೀವು ಯಾರ ಮಾತು ಕೇಳ್ತೀರಿ? ನಿಮ್ಗೆ ಹೆಂಗೆ ತಿಳಿತಿತ್ತು ಹಂಗೆ ಮಾಡ್ರಿ.
ನೀನೇನು ತಲೆ ಕೆಡಿಸ್ಕೋಬೇಡ. ಅವ್ರ ಅವ್ರ ಸಿಟ್ಟು ಹೆಂಗೆ ಇಳಿಸ್ಬೇಕಂತ ನನಗೆ ಗೊತ್ತೈತಿ. ನೀನೇನು ತಲೆ ಕೆಡಿಸ್ಕೋಬೇಡ. ಅದಕ್ಕೆ ಮುಂದೆ ಏನೇನು ನೋಡು, ಅದೆಲ್ಲ ನೋಡ್ಕೊ ಆತಲ್ಲ. ಇವತ್ತ ಮಸ್ತಂಗ ಸ್ವೀಟ್ ಅಡ್ಗೆ ಮಾಡ್ತೇನೆ. ಹ್ಮ್. ಏನು ಅಣ್ಣ ಹೊಡೆತಲ್ಲ ಜಾಕ್ಪಾಟು, ಭಾರಿ ಖುಷಿ ಆತ್ ಬಿಡಪ್ಪ. ಸುಧಾ, ಬಾಯ್ಲ ಒಳಗ.
ನೋಡ್ ರಾಣಿ, ನೀ ಹೆಂಗೆಲ್ಲ ಅಂತಿದ್ದಿ ಅಲ್ಲ, ನಾ ದುರಾದೃಷ್ಟವಂತಿದ್ದೀನಿ, ನನಗೆ ಬೇಡ, ನಾನು ಆಗಲ್ಲ, ಹಾಗೆ ಹಿಂಗೆ ಅಂತೆಲ್ಲ ಮಾತಾಡ್ತಿದ್ದಿ. ನೋಡ, ನೀ ಎಷ್ಟು ಅದೃಷ್ಟದಿ ಅಂತ. ಈ ಮನೆಗೆ ಕಾಲಿಟ್ಕೊಳ್ಳೆ ನನಗೆ ಕೆಲಸ ಸಿಕ್ತ. ಅದು ನಾನು ಭಾಳ ಇಷ್ಟಪಟ್ಟು ಟ್ರೈ ಮಾಡ್ತಿದ್ದ ಪೊಲೀಸ್ ಕೆಲಸ ಸಿಕ್ತ. ನನಗೆ ಆಗ್ತಿರೋ ಖುಷಿಗೆ ಏನು ಮಾಡ್ಬೇಕಂತನೂ ಅರ್ಥ ಆಗವಲ್ದು.
ಅಯ್ಯೋ ಹೌದಾ ರೀ, ನನಗಂತೂ ಇದು ಕನಸೋ ನೆನಸೋ ಅನಿಸ್ಬಿಟ್ಟೈತಿ. ನಿಮಗೆ ಪೊಲೀಸ್ ಕೆಲಸ ಸಿಕ್ತಾ ನಮ್ಗಂತೂ ಭಾಳ ಖುಷಿ ಆಗತೈತ್ರಿ. Love you.
ನನಗೂ ಭಾಳ ಖುಷಿ ಆಗತ್ತೈತೆ. ಈ ಖುಷಿಗೆ ನಾನು ನಿಂಗೊಂದು ಏನಾರ ಗಿಫ್ಟ್ ಕೊಡಿಸ್ತೀನಿ, ಸರಿನಾ? ಸಂಜೆ ಇಬ್ಬರು ಸೇರಿ, ಇವತ್ತು ಆಲ್ರೆಡಿ ಸಂಜೆ ಆಗ್ಬಿಡುತ್ತಲ್ಲ, ನಾಳೆ ನಾಳೆ ಇಬ್ಬರು ಸೇರಿ ಎಲ್ಲಾದರೂ ಆಚೆ ಹೋಗೋಣ, ಸರಿನಾ?
ಹ್ಞೂ ಆತ. ಆದ್ರ ಒಂದು ಬೇಜಾರು ರೀ, ನೀವು ನನ್ ಬಿಟ್ಟು ಹೋಗ್ಬಿಡ್ತೀರಾ, ನಾ ಇಲ್ಲಿ ಒಬ್ಬೇಕೇ ಇರ್ಬೇಕಾ?
ಏ ಇಲ್ಲ, ಟ್ರೈನಿಂಗ್ ಪೀರಿಯಡ್ ಇರುತ್ತಲ್ಲ, ಅವಾಗ ಮಾತ್ರ ನೀನು ನನ್ನ ಜೊತೆ ಇರಂಗಿಲ್ಲ. ಟ್ರೈನಿಂಗ್ ಮುಗಿದ ತಕ್ಷಣ ಇಬ್ಬರು ಜೊತೆಗೆ ಇರ್ತೀವಿ, ನೀನೇನು ತಲೆ ಕೆಡಿಸ್ಕೋಬೇಡ.
ಮತ್ತೆ ಯಾಕೆ ಮಾವಾರ್ ಹಂಗೆ ಮಾತಾಡಿದ್ರು? ಅವ್ರಿಗೆ ನೀವು ಪೊಲೀಸ್ ಆಗೋದು ಇಷ್ಟ ಇಲ್ಲ?
ಏ ಅವರಿಗೆ ಖುಷಿ ಇರ್ತೈತಿ, ಬಟ್ ತೋರಿಸ್ಕೊಳ್ಳಲ್ಲ ನಮ್ಮಪ್ಪ. ಹ್ಞೂ ಯಾರಿಗಾದರೂ ತಮ್ಮಗ ಪೊಲೀಸ್ ಆದ್ರೆ ಖುಷಿನ ಹೆಮ್ಮೆನ, ಬಟ್ ಅವ್ರಿಗೆ ಸ್ವಲ್ಪ ನನ್ನ ಮೇಲೆ ಕಾಳಜಿ ಪ್ರೀತಿ ಜಾಸ್ತಿ, ಅದಕ್ಕೆ ಹಂಗೆ ಹೇಳ್ತಾರಷ್ಟೆ. ಒಂದು ಟೂ ತ್ರೀ ಡೇಸ್ ಸರಿ ಹೋಗ್ಬಿಡ್ತಾರ.
ಹೌದಾ, ಎಲ್ಲ ಒಳ್ಳೇದಾದ್ರೆ ಅಷ್ಟೇ ಸಾಕು. ನಾ ಈ ವಿಷಯನ ನಮ್ಮ ಅವ್ಗೆ ಫೋನ್ ಮಾಡಿ ಹೇಳ್ತೀನಿ.
ಹ್ಞೂ ಹೇಳು, ಹೇಳ್ಬಿಟ್ಟ ರೂಮಿಗೆ ಬಾ, ನಾನು ನಿಂಗೊಂದೇನೋ ಗಿಫ್ಟ್ ಕೊಡ್ಬೇಕು.
ಹ್ಞೂ ಬರ್ತೀನಿ. ದೇವ್ರೆ, ನಾನು ಯಾವಾಗ ನಿನಗೆ ಹೆಚ್ಚಿಗೆ ಒಂದು ಹೂವಿಟ್ಟು ಬೇಡ್ಕೊಂಡಿದ್ನೋ ಗೊತ್ತಿಲ್ಲ, ನನ್ನಂತೂ ಒಳ್ಳೆ ಮನೆಗೆ ಸೇರಿಸಿದ್ಯಾ ದೇವ್ರೆ. ಈ ಮನೇಲಿ ಯಾವಾಗಲೂ ಖುಷಿ, ಶಾಂತಿ, ನೆಮ್ಮದಿ, ಸುಖವಾಗಿರೋ ಥರ ಆಶೀರ್ವಾದ ಮಾಡುತ್ತಂದೆ. ನನ್ನ ಗಂಡ ಅನ್ಕೊಂಡಿರೋ ಕೆಲಸ ಆಯ್ತಲ್ಲ, ಅಷ್ಟೇ ಸಾಕು. ಎಲ್ಲ ಒಳ್ಳೇದಾದ್ರೆ ಅಷ್ಟೇ ಸಾಕು ತಂದೆ.
ರಾಣಿ, ಆ, ಗಿರೀಶ್ ಎಲ್ಲಿವ?
ಮಾವರಿ ಅವರು ರೂಮ್ನಾಗ ಅದಾರ್ರಿ.
ನೋಡುವ, ಅವನ ಕೆಲಸದಾಗ ನಾ ಹೇಳಿದ ಕೆಲಸನ ಮರ್ತ್ಬಿಟ್ಟಾನವ.
ಏನ್ ಹೇಳ್ರಿ, ನಾನು ನೆನಪಿಸ್ತೇನೆ.
ಇವತ್ತ ನಮ್ಮ ಅಣ್ಣನ ಮಗಳು ಫಾರಿನಿಂದ ಬರತ್ತಾಳ, ಹೋಗಿ ಕರ್ಕೊಂಡ್ ಬಾ ಅಂತ ಹೇಳೇನೆ. ಅವ ಕೆಲಸ ಬಂದಿದ್ದಿದ್ರಾಗ ಮರ್ತ ಬಿಟ್ಟಾನ ನೋಡು, ಹಂಗ ಹೋಗಿ ನೆನ್ಪಿಸ್ತೀಯವ? ಹ್ಮ್ ನಾ ಹೇಳೇನಂತನ ಹೇಳು, ಕರ್ಕೊಂಡ್ ಬರಕ್ ಹೋಗ್ಬೇಕಂತ ಹೇಳು. ಬೇಕಾದ್ರೆ ಅವನ ಜೊತೆ ನೀನು ಹೋಗು.
ಹ್ಞೂ ಆಯ್ತು. ಮಾವರ್ ತಂಗಿ ಮಗಳ ಯಾರು ನನಗೆ ಗೊತ್ತೇ ಇಲ್ಲ ರೀ. ನಾ ಈಗ ರೂಮಿಗೆ ಬರಕತ್ತಿದ್ದೆ, ಯಾಕಂತಂದ್ರ ನಮ್ಮ ಮಾವರು ನಿಮ್ಗೆ ಹೇಳಕ್ ಹೇಳಿದ್ರು ಏರ್ಪೋರ್ಟಿಗೆ ಹೋಗಂತ ಹೇಳಿದ್ರಂತಲ್ಲ.
ಓ ಹೌದಲ್ವಾ, ನಾ ಮರ್ತ ಬಿಟ್ಟಿನಿ ನೋಡು. ಸರಿ, ನೀನು ಸೀರೆ ಕಳೆದ ಡ್ರೆಸ್ ಹಾಕೊಂಡು ಬಾ, ಇಬ್ಬರು ಸೇರಿ ಕಾರ್ ತೊಗೊಂಡು ಹೋಗೋನು, ಹೋಗಿ ಕರ್ಕೊಂಡು ಬರ್ನಂತ.
ರೀ, ನಮ್ಮೂರಾಗ ಏರ್ಪೋರ್ಟ್ ಎಲ್ಲೈತಿ?
ಈ ಬೆಳ್ಗಾವ್ಗೆ ಹೋಗ್ಬೇಕು, ಇಲ್ಲಿಂದ ಎರಡು ತಾಸು ಆಗ್ತೈತಿ, ಇನ್ನೂ ಟೈಮ್ ಐತೆ. ಹೋಗಿ ಸ್ವಲ್ಪ ಸುತ್ತಾಡಿ ಏನಾರು ತಿಂದು ಮಾಡಿ ಆಕಿನ ಕರ್ಕೊಂಡು ಬರೋಣಂತ ಬರ್ರಿ.
ಇವರು ಫಾರಿನ್ ಆಗಿರ್ತಾರ, ನನ್ಗೆ ಹೇಳಿಲ್ಲ ನೀವು. ಮದ್ವೆ ಆಗೈತೆ ಅವ್ರಿಗೆ?
ಅಯ್ಯೋ, ಅದೊಂದು ದೊಡ್ಡ ಸ್ಟೋರಿ, ಅದು ನಿಮಗೆಲ್ಲ ಹೇಳೋಕ್ಕಾಗಲ್ಲ, ಆಮೇಲೆ ಯಾವತ್ತಾದರೂ ಒಂದು ದಿವಸ ಹೇಳ್ತೀನಿ ಬಾ. ನಾನು ಅವಾಗ ಹೇಳಿ ಬರ್ತೀನಿ, ನೀನು ರೆಡಿಯಾಗಿ ಬರೋಗು.
ಹ್ಞೂ ಸರಿ.